ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ತರಗತಿ ಹತ್ತು, ಕ್ಲಾಸ್ ಕ್ಲಾಸ್ ಹತ್ತು, ಹತ್ತನೆಯ ತರಗತಿ, ನಮ್ಮ ಭಾಷೆ, ಪ್ರಥಮ ಭಾಷೆ, ಪ್ರಥಮ ಭಾಷೆ ಕನ್ನಡ. ನಮ್ಮ ಭಾಷೆಯ ಪ್ರಶ್ನೆ ಉತ್ತರಗಳು. ಮೊದಲಿಗೆ ಪ್ರಾರಂಭದಲ್ಲಿ ಕವಿಯ ಪರಿಚಯ ಚಿಕ್ಕದಾಗಿ, ಅನಂತರ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ನಮ್ಮ ಸುತ್ತಮುತ್ತಲಿನೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಸಾಧನವಾಗಿದೆ. ಇಷ್ಟು ಬರೆದ್ರೆ ಸಾಕು. ಇದೊಂದು ಎರಡು ಪದ, ಇದೆರಡು ಪದ. ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತಿ ಕೊಡುತ್ತವೆ? ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಇಲ್ಲಿನ ಬೇಡ, ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳ ತರಬೇತಿ ಕೊಡುತ್ತವೆ, ವಿಚಾರವಾಗಿ ತರಬೇತಿ ಕೊಡುತ್ತವೆ. ಇಷ್ಟು. ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ಇಲ್ಲಿನ ಅಷ್ಟೇ ಈ ಒಂದೆರಡು ಪದಗಳನ್ನು ಬರೆದರೆ ಸಾಕಾಗಿರುತ್ತದೆ. ಚಿಕ್ಕ ಚಿಕ್ಕದಾಗಿ ಬರೆದರೆ ಸಾಕು, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಇಲ್ಲಿ ನಯಸೇನ, ಅಷ್ಟೇ ಸಾಕು. ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಮಹಮ್ಮದೀಯರ ಆಳ್ವಿಕೆ ಅವಧಿಯಲ್ಲಿ, ಇಷ್ಟೇ ಸಾಕು. ಇದೆಲ್ಲ ಪ್ರಶ್ನೆಯಲ್ಲೇ ಇರುವಂಥದ್ದು. ಇನ್ನು ಎರಡು ಮೂರು ವಾಕ್ಯದಲ್ಲಿ ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಗಳ ಭಾಷೆಯ ಲಕ್ಷಣಗಳೇನು? ಚಿಕ್ಕದಾಗಿ ಬರೆದ್ರೆ ಸಾಕು. ಈ ಭಾಷೆಗಳ ಬಗ್ಗೆ ಕನ್ನಡ, ತೆಲುಗು, ತಮಿಳು, ಈ ಭಾಷೆಗಳನ್ನು ಬರೆದ್ರೆ ಆಯಿತು. ಇಂಗ್ಲೀಷು, ಒಂದಿಷ್ಟು ಇಂಪಾರ್ಟೆಂಟ್ ಇರೋದನ್ನು ಬರೆದ್ರೆ ಸಾಕು. ಲಿಪಿಯ ಜಾಡು ಆರಂಭಗೊಂಡ ಬಗೆ ಹೇಗೆ? ಇಲ್ಲಿನೂ ಅಷ್ಟೇ, ಈಜಿಪ್ಟ್ ಕೆಲವು ಮಾತ್ರ ವ್ಯಾಪಾರ ವ್ಯವಹಾರ ಇಷ್ಟು ಬರೆದ್ರೆ ಸಾಕಾಗಿರುತ್ತದೆ.
ಲಿಪಿಯ ಮೂಲಕ ಜ್ಞಾನ ಭಂಡಾರ ಯಾವ ರೀತಿ ಭದ್ರವಾಯಿತು? ಇಲ್ಲಿ ಅಷ್ಟೇ, ಲೆಕ್ಕಪತ್ರಗಳನ್ನು ಇಡಲು ಉಪಯುಕ್ತವಾದ ಮೂಲ ಲಿಪಿ ಮತ್ತಷ್ಟು ಸಾಹಿತ್ಯ ಕೃತಿ ಬರೆದಿಡಲು ಕಲಿತುಕೊಂಡ ಆ ಲಿಪಿಯ ಮೂಲಕ ಪರಂಪರೆ ಒಂದಿಷ್ಟು ಸಾಧ್ಯವಾಯಿತು ಜ್ಞಾನ ಭಂಡಾರ. ಹೀಗೆ ಕನ್ನಡ ಭಾಷೆ ಹದಗೊಂಡಿದ್ದು ಹೇಗೆ? ಇದನ್ನು ಅಷ್ಟೇ, ಕೆಲವು ಪದಗಳನ್ನು ಮಾತ್ರ ಇಲ್ಲಿ ಬರೆದ್ರಾಯಿತು. ನೋಡಿ ಯಾರ್ಯಾರು ದಾಸಶ್ರೇಷ್ಠರು ಇಷ್ಟು ಬರೆದ್ರೆ ನಿಮಗೆ ಒಳ್ಳೆಯ ಅಂಕ ಸಿಗುತ್ತದೆ. ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು? ಇಷ್ಟು ಸಾಕು. ನೆಕ್ಸ್ಟು ಎಂಟು ಹತ್ತು ವಾಕ್ಯ, ಇಲ್ಲಿ ತುಂಬ ಇದೆ ಎಂಟು ಹತ್ತು ವಾಕ್ಯದಲ್ಲಿ. ನಾಲ್ಕೈದು ಶತಮಾನ ಬುದ್ಧಿಶಾಲಿ, ದೇಶ ವಿದೇಶಗಳ ಸಾಹಿತ್ಯ ಸಂಸ್ಕೃತಿ, ಆಂಗ್ಲ ಪಂಡಿತ, ಮೇಲಾಗಿ ಮೇಧಾವಿ. ತುಂಬ ಇರೋದ್ರಿಂದ ಕಡಿಮೆ ಬರೆದ್ರೆ ಸಾಕಾಗಿರುತ್ತದೆ. ಇಷ್ಟು. ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆ ಹೇಗೆ ವಿವರಿಸಿ. ಇಲ್ಲಿನೂ ಅಷ್ಟೇ. ನೋಡಿ, ಇದೆಲ್ಲ ಕವಿಗಳ ಬಗ್ಗೆ, ದಾಸ ಸಾಹಿತ್ಯದ ಬಗ್ಗೆ, ಇದೆಲ್ಲ ಕೆಲವೊಂದಿಷ್ಟು ಬರೆದ್ರೆ ಸಾಕು. ಇಷ್ಟು ಬರೆದ್ರೆ ಸಾಕಾಗಿರುತ್ತದೆ. ಓಕೆ. ಇನ್ನು ಸಂದರ್ಭ ಸಂದರ್ಭ ಬರೆಯುವಾಗ ಬಹಳ ಪಾಠದ ಹೆಸರು, ಲೇಖಕರ ಹೆಸರು, ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯ, ಯಾವಾಗ ಯಾರು ಸಂದರ್ಭದಲ್ಲಿ, ಯಾಕಂದರೆ ಒಂದಂಕ ಒಂದಂಕ ಈ ರೀತಿ ಅಂಕ ಇರೋದ್ರಿಂದ ಈಸಿ ಆಗುತ್ತದೆ. ಇಷ್ಟು ಬರೀಲೇಬೇಕು, ಆಯ್ಕೆ ಬರೀಲೇಬೇಕು, ಸಂದರ್ಭ, ಸ್ವಾರಸ್ಯ ಈ ಮೂರು ಕೂಡ ಬಳಸಬೇಕಾಗುತ್ತದೆ. ಎಲ್ಲ ಪಾಠದಲ್ಲೂ ಅಷ್ಟೇ, ಲೇಖಕರ ಹೆಸರು ಎಲ್ಲ ಸಂದರ್ಭದಲ್ಲಿ ಕೂಡ ಅದನ್ನು ನೀವು ಬರೀಲೇಬೇಕಾಗುತ್ತೆ ಸಂದರ್ಭ.
ಅಂಕ ನಿಮಗೆ ಹಾಗೇ ಸಿಗುತ್ತದೆ. ಓಕೆ, ಸಂದರ್ಭ ಸ್ವಾರಸ್ಯ ಬರೆಯಲು ನೋಡಿ. ಆಯ್ಕೆ, ಪಾಠ ಬರೆದವರು, ಪಾಠದ ಹೆಸರು, ಸಂದರ್ಭ, ಆಮೇಲೆ ಸ್ವಾರಸ್ಯ. ಯಾರು ಹೇಳಿದರು, ಸಂದರ್ಭದಲ್ಲಿ ಯಾರು, ಯಾವಾಗ, ಎಲ್ಲಿ, ಅದೆಲ್ಲ ಮಾಹಿತಿಯನ್ನು ಸ್ವಲ್ಪ ಕೊಡಬೇಕಾಗುತ್ತದೆ. ನೆಕ್ಸ್ಟ್, ಬಿಟ್ಟ ಸ್ಥಳವನ್ನು ತುಂಬಿರಿ. ಇಲ್ಲಿ ಕೂಡ ಇಲ್ಲಿ ಅಂಡರ್ಲೈನ್ ಮಾಡಿದ್ದೀವಿ. ಸಂಸ್ಕೃತ, ದ್ರಾವಿಡ, ಕನ್ನಡ, ಕನ್ನಡ, ಸಂಸ್ಕೃತ. ಹೊಂದಿಸಿ ಬರೆಯೋದು ಅಷ್ಟೆ. ಒಂದನೆಯದು, ಎರಡನೆಯದು ಕೀರ್ತನೆ, ಅನ್ಯದೇಶೀಯ, ಗ್ರಾಂಥಿಕ ರೂಪ, ತದ್ಭವ ರೂಪ, ವಚನಗಳು, ಶಿವಶರಣಕ್ಕೆ. ಇನ್ನು ಸ್ವಂತ ವಾಕ್ಯದಲ್ಲಿ ವಿಚಾರಿಸಿ ನೀವು ಕೂಡ ಓನಾಗಿ ಬರೀಬಹುದು, ಅಥವಾ ಇಲ್ಲಿ ಬರ್ದಿರೋದನ್ನು ಕೂಡ ನೀವು ನೋಡಿಕೊಂಡ್ರೆ ಸಾಕು. ಕನ್ನಡದ ರೂಪದಲ್ಲಿ ಬರೆಯಿರಿ ಅಂತ ಇದು ನಿಮಗೆ ಎಂ ಸಿ ಕ್ಯೂ ಅಲ್ಲಿ ಬರುತ್ತದೆ. ಇದು ಕೂಡ ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿ ಬರುತ್ತದೆ ಇದೆಲ್ಲ. ಆಮೇಲೆ ಸಜಾತಿ, ಇವೆಲ್ಲ ಎಂ ಸಿ ಕ್ಯೂ ಅಲ್ಲಿ ಬರುವಂಥದ್ದು ನಿಮಗೆ ಎಂ ಸಿ ಕ್ಯೂಸ್ ಇಂದ ಬರುತ್ತದೆ ಇದೆಲ್ಲ. ಗ್ರಾಮರ್ ಎಲ್ಲ, ಅರ್ಥ ವ್ಯತ್ಯಾಸ ಇದು ಇಲ್ಲ, ಧ್ವನಿ ವ್ಯತ್ಯಾಸದೆಲ್ಲ ನೋಡಿ. ಪ್ರಧಾನ, ಪ್ರಧಾನ ಯಾವ ರೀತಿ ಇರುತ್ತದೆ ಅಂತ ಇಲ್ಲಿ ನೋಡ್ಕೊಳ್ಳಿ. ಆಮೇಲೆ ಮೊದಲೆರಡು ಸಂ ಪದಕ್ಕೆ ಸಂಬಂಧಿಸಿದಂತೆ ಮೂರನೇ ನಾಲ್ಕನೇ ಪದಕ್ಕೆ ಉತ್ತರ ಬರೆಯಿರಿ. ಇದು ಕೂಡ ಎಂ ಸಿ ಕ್ಯೂ ಬರುವಂಥ ಪ್ರಶ್ನೆ ಆಗಿರ್ತವೆ ಇವೆಲ್ಲ, ನೀವು ನೋಡ್ಕೊಳ್ಬೇಕಾಗುತ್ತದೆ. ಏನಿಲ್ಲ, ಈಸಿಯಾಗಿರುತ್ತದೆ. ಕ ಗ ಅಲ್ಪಪ್ರಾಣ ಆದರೆ ಛ ಛ ಮಹಾಪ್ರಾಣ. ವರ್ಗೀಯ ವ್ಯಂಜನ ಅಕ್ಷರ ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು. ಆ ಇ ಉ ದೀರ್ಘ ಸ್ವರಗಳು, ಅ ಇ ಉ ರು ಹ್ರಸ್ವ ಸ್ವರ. ಇಲ್ಲಿ ಸ್ವರಗಳು ಹದಿಮೂರು, ಯೋಗವಾಗಗಳು ಎರಡು. ಇಷ್ಟು ನೀವು ಮಾಡಬೇಕಾಗುತ್ತೆ. ಇದೆಲ್ಲ ಎಂ ಸಿ ಕ್ಯೂ ಸಿಗಿರುತ್ತದೆ ನಿಮಗೆ ಗ್ರಾಮರ್ ಎಲ್ಲ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye, ಧನ್ಯವಾದಗಳು.